ಗುರುವಿಗೆ ಸಮನಾರಿಲ್ಲಂತೆ, ಗುರುಪಾದವ ನಂಬಿರಬೇಕಂತೆ. ಗುರುವಿಗೆ ಸಮನಾರಿಲ್ಲಂತೆ, ಗುರುಪಾದವ ನಂಬಿರಬೇಕಂತೆ. ದೃಢತೆಯು ತನಗಿರಬೇಕಂತೆ, ಧೃತಿಗೆಡದೆ ತಾನಿರಬೇಕಂತೆ.
ಬೇಕಂತೆ. ದಯಾಮಯ ಗುರು ಕರುಣಾಮಯ, ಕರುಣಾಮಯ ಗುರು ಪ್ರೇಮಮಯ.
ಪಾಪಿಗೆ ತಾ ಬಹು ದೂರಂತೆ, ದುರ್ಮಾರ್ಗಿಗೆ ಕಾಣನು ಗುರುವಂತೆ. ಪಾಪಿಗೆ ತಾ ಬಹು ದೂರಂತೆ, ದುರ್ಮಾರ್ಗಿಗೆ ಕಾಣನು ಗುರುವಂತೆ. ಕುಟಿಲರಿ ಗೊಲಿಯನು ತಾನಂತೆ, ಕುಹಕಿಗೆ ಎಂದು ಸಿಗನಂತೆ.
ಸಿಗನಂತೆ. ದಯಾಮಯ ಗುರು ಕರುಣಾಮಯ, ಕರುಣಾಮಯ ಗುರು ಪ್ರೇಮಮಯ.
ಜ್ಞಾನವೇ ತನ್ನುಸಿರಾಗಿಹುದು, ಉಸುರಲು ಪಾವನವಾಗುವುದು. ಜ್ಞಾನವೇ ತನ್ನುಸಿರಾಗಿಹುದು, ಉಸುರಲು ಪಾವನವಾಗುವುದು. ಸೇವೆಯು ಸಾಧನೆಯಾಗಿಹುದು, ಗುರು ಕರುಣೆಯೇ ಧನ್ಯನ ಮಾಡೋದು.
ಮಾಡುವುದು. ದಯಾಮಯ ಗುರು ಕರುಣಾಮಯ, ಕರುಣಾಮಯ ಗುರು ಪ್ರೇಮಮಯ.
ಶರಣಾಗತರನು ಕಾಯುವನು, ಪರಮಾನಂದವನುಣಿಸುವನು. ಶರಣಾಗತರನು ಕಾಯುವನು, ಪರಮಾನಂದವನುಣಿಸುವನು. ನಿಜ ಭಕ್ತಿಗೆ ಗುರು ತಲೆಬಾಗುವನು, ಭವ ಜಲದಿಯ ದಾಟಿಸಿ ಕಾಯುವನು.
ಕಾಯುವನು. ದಯಾಮಯ ಗುರು ಕರುಣಾಮಯ, ಕರುಣಾಮಯ ಗುರು ಪ್ರೇಮಾಮಯ.
ನಾನೇ ನೆಂಬುದ ನರಿಯಂದ ಮದ ಮಸ್ತರಗಳ ನೀ ಸುಡುಯಂದ. ನಾನೇ ನೆಂಬುದ ನರಿಯಂದ ಮದ ಮಸ್ತರಗಳ ನೀ ಸುಡುಯಂದ. ದುರುಳರಿಗೆ ತಾ ದೂರಂದ, ದುರಹಂಕಾರಿಗೆ ತಾ ಶಿಗನಂದ.
ದಯಾಮಯ ಗುರು ಕರುಣಾಮಯ, ಕರುಣಾಮಯ ಗುರು ಪ್ರೇಮಾಮಯ.
ಸದ್ಗುರು ದೊರೆಯುವುದು ದುರ್ಲಭವೋ, ದೊರೆತರೆ ಜನ್ಮವು ಪಾವನವೋ. ಸದ್ಗುರು ದೊರೆಯುವುದು ದುರ್ಲಭವೋ, ದೊರೆತರೆ ಜನ್ಮವು ಪಾವನವೋ. ಸಾರುತ್ತಲಿರುವವು ಶಾಸ್ತ್ರಗಳು ಗುರು ಪರಮೇಶ್ವರನು ಹೌದೆಂದು.
ಪರಮೇಶ್ವರನು ಹೌದೆಂದು. ದಯಾಮಯ ಗುರು ಕರುಣಾಮಯ, ಕರುಣಾಮಯ ಗುರು ಪ್ರೇಮಾಮಯ.
ಅಚ್ಯುತ ಅನಂತ ಶ್ರೀ ಗುರುವೇ, ಚಿನ್ಮಯ ಚಿದ್ಗನ ನೀ ಗುರುವೇ. ಅಚ್ಯುತ ಅನಂತ ಶ್ರೀ ಗುರುವೇ, ಚಿನ್ಮಯ ಚಿದ್ಗನ ನೀ ಗುರುವೇ. ಗುರು ಶಿವಯ್ಯಪ್ಪ ಬಾ ಗುರುವೇ, ಕರ ಜೋಡಿಸಿ ನಾ ಶಿರಬಾಗಿರುವೆ.
ದಯಾಮಯ ಗುರು ಕರುಣಾಮಯ, ಕರುಣಾಮಯ ಗುರು ಪ್ರೇಮಾಮಯ.
ದಯಾಮಯ ಗುರು ಕರುಣಾಮಯ, ಕರುಣಾಮಯ ಗುರು ಪ್ರೇಮಾಮಯ, ಗುರು ಪ್ರೇಮಾಮಯ.
ಮಯ ಗುರು ಪ್ರೇಮಮಯ.
ಎಲ್ಲವೂ ಗುರುವಿನಿಂದ. ಗುರುವಿಲ್ಲದಿದ್ದರೆ ನಾನಿಲ್ಲ. ಗುರುವಿನ ಮಹತ್ವವನ್ನ ತಿಳಿಸಿಕೊಟ್ಟಂತ, ತಮ್ಮ ಸುಮಧುರ ಕಂಠದಿಂದ ನಮಗೆಲ್ಲ ತಿಳಿಸಿಕೊಟ್ಟಂತ ಶರಣರಾದಂಥ ದಯಾನಂದ ಶರಣರು ಹಾಗೂ ಮಹಾದೇವಯ್ಯ ಸ್ವಾಮಿಗಳು ಬಸರಿಮಠಿಯವರಿಗೆ ತುಂಬ ಹೃದಯದ ಧನ್ಯವಾದಗಳು. ಅದೇ ರೀತಿ ಇನ್ನ ಮುಂದಿನ ಕಾರ್ಯಕ್ರಮ ವೇದಿಕೆಯ ಮೇಲೆ ಆಸೀನರಾದ ಎಲ್ಲ ಪೂಜ್ಯ ಮಹಾನೀಯರಿಗೆ ಸ್ವಾಗತವನ್ನ ಮಾಡಲು ಬರುತ್ತಿದ್ದಾರೆ ಶ್ರೀ RH Banoshi ಮುಖ್ಯೋಪಾಧ್ಯಾಯರು, ಶಂಕರಟ್ಟಿ ಪ್ರೌಢಶಾಲೆ ಶಂಕರಟ್ಟಿ ಇವರಿಂದ ಸ್ವಾಗತ ಭಾಷಣ.
ಹಲವು ಮಾತೇನು ನೀನೊಲಿದು ಪಾದವನಿಟ್ಟ ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರುವೇ ಕೃಪೆಯಾಗು. ಬೆಳಗಾವಿ ಜಿಲ್ಲೆ ಅಥಣಿ ತಾಲೂಕಿನ ಸುಕ್ಷೇತ್ರ ಚಮಕೇರಿ ಗ್ರಾಮದ ಶ್ರೀ ಗುರು ಸಾಧು ಚಕ್ರವರ್ತಿ ಸದಾಶಿವ ಶಿವಯೋಗಿಗಳ ಜಾತ್ರಾ ಮಹೋತ್ಸವಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ಶರಣ ತಾಯಂದಿರಿಗೆ, ಶರಣರಿಗೆ ಸ್ವಾಗತಿಸುತ್ತಾ, ಈ ಶುಭ ಸಂಜೆಯ ಪಾರಮಾರ್ಥಿಕೋತ್ಸವ ಕಾರ್ಯಕ್ರಮದ ಅಧ್ಯಕ್ಷ ಸ್ಥಾನವನ್ನು ಅಲಂಕರಿಸಿರುವ ಹಾಗೂ ಒಂದು ತಿಂಗಳ ಪರ್ಯಂತರ ಪ್ರವಚನ ಕಾರ್ಯಕ್ರಮದ ಮೂಲಕ ಅನುಭವದ ಎಡೆಯನ್ನು ಉಣಬಡಿಸಿರ್ತಕ್ಕಂಥ ಶ್ರೀ ವೇದಮೂರ್ತಿ ಶ್ರೀಶೈಲಯ್ಯ ಮಹಾಸ್ವಾಮಿಗಳು ನಾವಲಗಿ ಶ್ರೀಗಳಿಗೆ ಶ್ರೀಮಠದ ಪರವಾಗಿ ಹಾಗೂ ಜಾತ್ರಾ ಕಮಿಟಿ ಪರವಾಗಿ ಹಾಗೂ ನನ್ನ ವೈಯಕ್ತಿಕವಾಗಿ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ಮುಖ್ಯ ಅತಿಥಿ ಸ್ಥಾನವನ್ನು ಅಲಂಕರಿಸಿರ್ತಕ್ಕಂಥ ಶ್ರೀ ದಯಾನಂದ ಶರಣರು ಹಾಗೂ ಮಹಾದೇವಯ್ಯ ಸ್ವಾಮಿಗಳು ಬಸರಗಿ ಮಠ್ ಹಾಗೂ ಶ್ರೀ ಶರಣ ಶ್ರೀ ಬಸನಗೌಡ ಪಾಟೀಲ್ ಸಾಕಿನ್ ದೊಡವಾಡ್ ಇವರನ್ನು ಕೂಡ ಶ್ರೀಮಠದ ಪರವಾಗಿ ಹಾಗೂ ಜಾತ್ರಾ ಕಮಿಟಿ ಪರವಾಗಿ ಸ್ವಾಗತಿಸುತ್ತೇನೆ. ಅದೇ ರೀತಿಯಾಗಿ ಒಂದು ತಿಂಗಳ ಪರ್ಯಂತರವಾಗಿ ಹಾರ್ಮೋನಿಯಂ ಸೇವೆಯನ್ನು ಸಲ್ಲಿಸಿರ್ತಕ್ಕಂಥ ಶ್ರೀ ಶಿವಪ್ಪ ಕುಂಬಾರ್ ಹಾಗೂ ತಬಲಾ ಸಾಥ ನೀಡಿರ್ತಕ್ಕಂಥ ಸಂತೋಷ್ ಕುಂಬಾರ್ ಇವರಿಗೂ ಕೂಡ ಶ್ರೀಮಠದ ಪರವಾಗಿ ಹಾಗೂ ಜಾತ್ರಾ ಕಮಿಟಿ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ರೀತಿಯಾಗಿ ಈ ಪುರಾಣ ಮಂಗಲ ಕಾರ್ಯಕ್ರಮಕ್ಕೆ ಭಾಗಿಯಾಗಿರ್ತಕ್ಕಂಥ ಸ್ವಗ್ರಾಮದ ತಾಯಂದಿರಿಗೂ ಶರಣರಿಗೂ ಹಾಗೂ ಪರ ಊರಿಂದ ಆಗಮಿಸಿರ್ತಕ್ಕಂಥ ಶರಣರಿಗೆ ಹಾಗೂ ಶರಣ ತಾಯಂದಿರಿಗೆ, ಮುದ್ದು ಮಕ್ಕಳಿಗೆ ಎಲ್ಲರಿಗೂ ಸ್ವಾಗತವನ್ನು ಕೋರುತ್ತಾ ನನ್ನ ಸ್ವಾಗತಪರ ಭಾಷಣವನ್ನ ಮುಗಿಸುತ್ತೇನೆ.
ಅದೇ ರೀತಿ ಎಲ್ಲ ಮಾಧ್ಯಮ ಮಿತ್ರರಿಗೂ ಕೂಡ ಜಾತ್ರಾ ಕಮಿಟಿ ಪರವಾಗಿ ತುಂಬ ಹೃದಯದ ಸ್ವಾಗತ. ಸ್ವಾಗತ ನುಡಿಗಳನ್ನಾಡಿದಂಥ ಆತ್ಮೀಯರಾದಂಥ RH Banoshi sir ಇವರಿಗೆ ತುಂಬ ಹೃದಯದ ಧನ್ಯವಾದಗಳು. ಮಹನೀಯರೇ, ನಮ್ಮ ಪ್ರೌಢಶಾಲೆಯ ಕುಮಾರಿ ಪೂಜಾ ಮಂಗ್ರೂಳ್ ಸಾಕಿನ ಚಮಕೇರಿಗಳು ಒಂದು ಭರತನಾಟ್ಯವನ್ನ ನಿಮ್ಮೆಲ್ಲರ ಮುಂದೆ ಪ್ರದರ್ಶನ ಮಾಡ್ತಾ ಇದ್ದಾಳೆ. ಆ ಭರತನಾಟ್ಯವನ್ನ ತಾವೆಲ್ಲರೂ ನೋಡಬೇಕಾಗಿ ವಿನಂತಿ. ಇದೇ ಪ್ರೌಢಶಾಲೆಯ 10ನೆಯ ವಿದ್ಯಾರ್ಥಿನಿ ಕುಮಾರಿ ಪೂಜಾ ಮಂಗ್ರೂಳ್ ಸಾಕಿನ ಚಮಕೇರಿ ಇವಳಿಂದ ಭರತನಾಟ್ಯ ಪ್ರದರ್ಶನ. ದಯವಿಟ್ಟು ಮಧ್ಯದಲ್ಲಿ ಯಾರು ಬರಬಾರ್ದು. ಅಲ್ಲಿ ಎಲ್ಲೆಲ್ಲಿ ದಾಂಡಿ ಬಂದಿರ್ತದೆ ದಯವಿಟ್ಟು ಅಲ್ಲೇ ಕೂತ್ಕೋಬೇಕು. ಅಲ್ಲಿಂದ ಪೂರ್ತಿಯಾಗಿ ನಡ್ಕೊಂತ ಇಲ್ಲಿ ತನಕ ಮುಂದೆಗಡೆ ಬರಬೇಡ್ರಿ, ದಯವಿಟ್ಟು ಅಲ್ಲೇ ಕೂತ್ಕೋಬೇಕು ಎಲ್ಲರೂ. ಈಗ ಭರತನಾಟ್ಯ ಕಾರ್ಯಕ್ರಮ.